Siddu brother Byadgi.
Hello brother, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು?
ಅಲ್ಲೋಡಲ್ಲಿ.
ಎಸ್, ನಮ್ದು ಆಯ್ತು ಬ್ರದರ್, ನಮ್ದು ಆಯ್ತು.
ಏನು ಶ್ರೇಯೋ? ಹಾ.
Thank you, thank you, thank you brother.
ಅದು ತಗೊಂಬ, ಪ್ಯಾನ್ ತಗೊಂಬ, ಹಾಕ್ತೀನಿ.
ನಮಸ್ತೆ, ನಮಸ್ತೆ, ನಿಮಗೂ ಕೂಡ ನಮಸ್ತೆ.
ತಗೊಂಬ, ಚಳಿ ಆಗುತ್ತೆ. ನಿನ್ ಬೆಚ್ಚನ್ ಎಲ್ಲಿದೆ?
ಹ್ಮ್ ನೀನ್ ಬೆಚ್ಚನ್ ನಾನು ಕೊಡ್ತೀನಿ, ಅದು ಇದನ್ನ ತೊಗೊಂಬ.
ಇವಾಗ್ಲ ಊಟ ಮಾಡೋದಲ್ಲ, ಮಾಡ- ಮಾಡೋ ಟೈಮ್ ಅಲ್ವಾ? ಈಗ ಟೀ ಕುಡಿತಿದಿರಲ್ಲ ಬ್ರದರ್?
ಬಿಸ್ನೆಸ್ ಅವ್ರದ್ದು, ಅಂಗಡಿ ಬಿಸ್ನೆಸ್, ಅದಕ್ಕೆ ಅವ್ರದ್ದು ತೌಸಂಡ್ ಮೇಲಾಗಿದೆ ಸಬ್ಸ್ಕ್ರೈಬರ್, ತೌಸಂಡ್ ಏಯ್ಟ್ ಫಿಫ್ಟೀನ್ ಆಗಿದೆ. ಅದಕ್ಕೆ ನಲ್ವತ್ತು ರೂಪಾಯಿ ಬೋನಸ್ ಕೊಟ್ಟಿದ್ರು ಅವ್ರು ಅವತ್ತು ನನಗೆ. ಅದರೊಳಲ್ಲ ಅವನು ಬ ಇದು ಬೈಕಲ್ಲಿ ಬಂದ.
ಏ, ನಿಮ್ ನಾಡಲ್ಲಿ ಯಾರ್ಯಾರು ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಇದಾರೆ, ಎಲ್ಲ ಕೆಲಸ ಬಿಟ್ಬಿಡ್ರಪ್ಪ. ಹೇಗಿದ್ದೀರಾ? ಚೆನ್ನಾಗಿದೆ ಸರ್. ಏನ್ ಮಾಡ್ತಾ ಇದ್ರಿ ಸರ್?
ಬಾರೆ ಬಾಹುಬಲಿ ಅಂತ ನೋಡು.
ಬಾಹುಬಲಿ, ಬಾಹುಬಲಿ, ಎಲ್ಲಾನು ಟಿವಿ ನೋಡ್ತಾ ಇದ್ದೆ ಸರ್. ನಿಮ್ಮ ಮಗನ ಕನ್ನಡ ನೋಡ್ಕೊಂಡಿದ್ದೀರಾ?
ಅಯ್ಯೋ.
ಈ ಮಾತಿಂದ ನೆಕ್ಸ್ಟ್ ಸೀನ್ ಶುರು ಆಗುತ್ತೆ. ಓಕೆ ಸರ್, ಸೀನ್ ಹೋಗೋಣ. ಏನಿಲ್ಲ ಸರ್,
ಮತ್ತೆ ಬ್ರದರ್, ನಿಮ್ದು ಊಟ ಆಯ್ತಾ?
ಹೀರೋಯಿನ್ ಈ ಕಡೆಯಿಂದ ಊರಿಗೆ ಪ್ರಪೋಸ್ ಮಾಡ್ಬೇಕು.
ಏನ್ ಮನೆಗೆ ಹೋಗಿ ಊಟ ಮಾಡ್ಬೇಕಾ?
ಪ್ರಪೋಸ್ ಮಾಡಿದ ತಕ್ಷಣ ಅವಳು ಅದ್ ಮಾಡ್ತಾಳೆ. ಕ್ಯಾಮ್ರಾ ಎಲ್ಲಿರೋದು? ಕ್ಯಾಮ್ರಾ ಸರ್, ಈ ಮನೆ ತುಂಬಾ ಕ್ಯಾಮ್ರಾಗಳಿದೆ ಸರ್.
ಹೆಚ್ಚು ಹೆಚ್ಚು.
ಕ್ಯಾಪ್ಚರ್ ಮಾಡ್ತಾ ಇದೆ.
ಹಾ, ಸರಿನಾ?
ಚೆನ್ನಾಗಿ ಕಾಣಿಸ್ತದೆ.
ನಿನ್ ಬೆಚ್ಚನ ಬೆಚ್ಚನ ಬೆಚ್ಚನ. ಹಾಯ್ ಹೇಳಿ ಎಲ್ರಿಗೂ. ಹಾಯ್ ಎಲ್ರಿಗೂ. ಹಾಯ್ ಸಿದ್ದು ಮಾಮ. ಹಾಯ್ ಮಾಮ. ಹೇಳು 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 ಮಗಳು ಶ್ರೇಯೋ. ಹಾಯ್ ಎಲ್ರಿಗೂ. ಮಾಮ ಹಾಯ್. ಬಾಯ್ ಎಲ್ಲ ಹಾಯ್. ಶ್ರೇಯಾ ಆರಾಮ ಅಂತ ಕೇಳ್ತಿದಾರೆ. ಹ್ಞೂ ಹೇಳು. ಆರಾಮು ಹೇಳು. ಗೊಂಬೆ ಆರಾಮು. ಹ್ಞೂ, ನಿನ್ ತೋರಿಸ್ತೀನಿ ತಡಿ, ಮಾಮಂಗೆ ನೀನ್ ತೋರಿಸ್ತೀನಿ. ಮಾಮ ಹಾಯ್. ಹಾಯ್. ಊಟ ಆಯ್ತಾ? ಹಾಯ್. ನೀ ಹೇಳ. ಯಾರವರು ಅಲ್ಲ, ಅವ್ರು ಕಾಣಿಸ್ತಿಲ್ಲ, ಅವ್ರು ಕಾಣಿಸಲ್ಲ ಮಗಳು. ಇದೆ ಇದೆ, ಇಲ್ಲಿ ನೋಡಿಲ್ಲ, ಇನ್ನೊಬ್ರು ಬಂದ್ರು ಮಾಮ, ಇನ್ನೊಬ್ರು ಬಂದ್ರು. ಹಾಯ್ ಹೇಳ. ಹಾಯ್ ಹಾಯ್ ಹೇಳಮ್ಮ.
Hi Siddu brother, hi Farooq brother, ಚೆನ್ನಾಗಿದ್ದೀರಾ ರೀ? ಅಪ್ಪ ಎಲ್ಲೋ ಹೋದ್ರು. ಊಟ ಆಯ್ತಾ ಫರೂಕ್ ಬ್ರದರ್ ನಿಮ್ದು?
ನೀವೇ ಕಟ್ಬಿಡ್ತೀರಾ?
ಪುಟ್ಟ ಚೆನ್ನಾಗಿದ್ದಾಳೆ,
ನೀವೇ ಮಾಡ್ಬಿಡ್ತೀರಾ?
ಮಲ್ಕೋಬೇಕಂತೆ, ಹಠ ಮಾಡ್ತಿದ್ದಾಳೆ.
ಸರಿ, ನಾನು ನೀವೇ ಮಾಡ್ಕೊಡ್ಬೇಕು. ಮಾಡಿ sir.
Thank you thank you Farooq brother.
ಇದು ಇದು ಬೇಕಾ ಸರ್? ಇದು ಎನರ್ಜಿ, ಎನರ್ಜಿ. Okay sir, ready ready. ಈಗ ಕ್ಲೈಮ್ಯಾಕ್ಸ್ ಸೀನ್ ಸರ್, ಕ್ಲೈಮ್ಯಾಕ್ಸ್ ಆ ಮದುವೆ ಸೀನ್ ಸರ್. ಓಕೆನಾ ಸರ್? ಅದೇ ಒಂದೇ ನಿಮಿಷ ನಿಲ್ಲವು, ಒಂದೇ ನಿಮಿಷ ರೊಮ್ಯಾನ್ಸ್, ಒಂದೇ ನಿಮಿಷ ಮದುವೆ. ಯಾಕ್ರಿ ಶಿವಣ್ಣವ್ರು ಇಪ್ಪತ್ತೆರಡು ವರ್ಷ ಸಿನಿಮಾನೇ ಮಾಡ್ಲಿಲ್ವಾ?
Well ಈ ಸಿಕ್ಸ್ ಹೌದಾ? ನೋಡಿಲ್ಲ ಸಿದ್ದು ಬ್ರದರ್, ನೋಡ್ತೀನಿ.
ಸಿನಿಮಾ ಮಾಡಿ ಒಂದೇ ಗಂಟೆಯಲ್ಲಿ ರಿಲೀಸ್ ಮಾಡ್ಬಿಡ್ತೀನಿ. ನಂದು ಗಿನ್ನಿಸ್ ರೆಕಾರ್ಡ್, ಗಿನ್ನಿಸ್ ರೆಕಾರ್ಡ್ ನಾನೇ.
ಓಕೆ ಓಕೆ ಖಂಡಿತ. ನಾನು ಪ್ಲೇ ಇದನ್ನ ಪ್ಲೇ ಬಟನ್ ಆನ್ ಮಾಡಿ ಬಿಟ್ಟಿರ್ತೀನಿ, ಪ್ಲೇ ಲಿಸ್ಟಿಗೆ ಹಾಕಿರಿ. ನಂದು ಇದಾಗಿದೆ. ನೀವು ಊಟ ಮಾಡಿದ್ರ ಅಕ್ಕ ಅಂಡ? ನಾವು ಊಟ ಆಯಿತು ಫರೂಕ್ ಬ್ರದರ್. ರಜು ಸೌಂಡ್ ಕಡಿಮೆ ಕೊಡು.
ಡೈರೆಕ್ಟರ್ ನನ್ನ ಮಗಳನ್ನ ನಾನು ಹೂ ಸಾಕದಂಗೆ ಸಾಕಿದ್ದೀನಿ, ಇನ್ಮೇಲೆ ನಿಮ್ಮ ಹಣೆ ಬರ. ಓಕೆ, ಕಟ್. ತುಂಬಾ ಚೆನ್ನಾಗಿ ಶೂಟಿಂಗ್ ಮಾಡಿದ್ರೆ ರಿಲೀಸ್ ಆಗಿ ಕ್ಯಾಲ್ಕುಲೇಟರ್ ಬ್ಯಾನರ್ ಹಾಕ್ಬಿಡ್ತೀನಿ.
ಹೌದು ಹೌದು, ನಿಮ್ಮದು ಡಬ್ಲ್ಯೂ ಎಚ್ ಕೌಂಟ್ ಆಗಿಲ್ವಲ್ಲ?
ಚೆನ್ನಾಗಿ ಆಕ್ಟ್ ಮಾಡಿದ್ರೆ ಸ್ವಲ್ಪ ಅಮುಕ್ಬಿಟ್ರಿ. ಎಲ್ಲಿ ಹೋಗ್ತಾ ಇದ್ದೀರಾ? ಶೂಟಿಂಗ್ ಮುಗಿತಲ್ಲ ಮನೆ.
ನಿಮ್ಮದು ನಾನು ಅವತ್ತೊಂದು ಸಲ ಎಲ್ಲನೂ ಹಾಕಿದ್ದೆ, ಕೆಲಸ ಮಾಡ್ಕಂತ ಒಂದು ಎಂಟು ಹತ್ತು ವೀಡಿಯೋ ಪ ಇದಕ್ಕೆ ಹಾಕಿ ಬಿಟ್ಟಿದ್ದೆ, ಒಂದಕ್ಕೊಂದು ಪ್ಲೇ ಆಗ್ತಾನೆ ಇರಲಿ ಅಂತ.
ಶೂಟಿಂಗ್ ಇಲ್ಲ ಸರ್. ಈ ಕಾಮಿಡಿ ಕಿಲಾಡಿಗಳ ಸೆಟ್ಟಲ್ಲಿ ಮಿಸ್ಟರ್
ನಿಮ್ಮದು ತೌಸಂಡ್ ಮೇಲೆ ಆಗಿದೆ ಅಲ್ವಾ? ಡಬ್ಲ್ಯೂ ಎಚ್ ಬೇಗ ಆಗಲಿ ಅಂತ.
ಒನ್ ಅಂಡ್ ಓನ್ಲಿ ಮನೋಹರ್ ಗೌಡ. ನಾನು ಬಕ್ರ, ನಾನು ಬಕ್ರ.
ಹೌದಾ ಫರೂಕ್ ಬ್ರದರ್, ಬೇಗ ಆಗಲಿ ಡ್ಯೂಟಿ.
ಯಾವ್ದಾದ್ರೂ ಒಂದು ಬಕ್ರಾನ ಹುಡುಕಾಡಿ ನನ್ನ ಮಗಳು ಮದುವೆ ಮಾಡ್ಬೇಕು ಕಣೆ. ರೀ ಅಂತ ಬಕ್ರ ಯಾರು?
ಅಯ್ಯೋ ಇರಲಿ ಬಿಡಿ ಬ್ರದರ್, ಮಾಡ್ಕೊಳ್ಳಿ ಬೇಗ ಆಯ್ತು.
ಕೋಳಿ ಕಾಲಂಗಿನ ಮತ್ತೊಬ್ಬ ಬಕ್ರ
ಇದೇನೋ ಆಯಿತು, ಆಗತ್ತೆ ಬೇಗ.
ಹೆಂಗಾದ್ರೂ ಸಿನಿಮಾ ಮಾಡ್ತೀವಂತ ನಮ್ಮನೆ ಕರೆಸಿ ಮದುವೆ ಮಾಡಿ ಮುಗಿಸ್.
ಎಲ್ರಿಗೂ ಸಪೋರ್ಟ್ ಮಾಡ್ತೀರಾ, ನಾವು ಸಪೋರ್ಟ್ ಮಾಡೋಣ. ಹಾಂ ನೋಡಿದೆ ಬೆಳಗ್ಗೆನೆ, ಬೆಳಗ್ಗೆ ಅಷ್ಟೊಂದು ಆಗಿರಲಿಲ್ಲ ಅನಿಸುತ್ತೆ, ಇನ್ನೂ ಕಡಿಮೆ ಇತ್ತು. ಅದು ಪೂರ್ತಿ ತೋರಿಸಲ್ವಲ್ಲ ನಮ್ಮದ್ರಲ್ಲಿ.
ಮತ್ತೆ ಮದುವೆ ಆಗಿದೆ ನಿಮಗೆ.
ಫೋರ್ ಸಮಥಿಂಗ್ ಏನೋ ಇತ್ತು, ತೌಸಂಡ್ ಫೋರ್ ಸಮಥಿಂಗ್ ಏನೋ ಇತ್ತು. ಕಂಗ್ರ್ಯಾಚುಲೇಷನ್ಸ್. ಏನು ಗೊತ್ತಾ, ಸಬ್ಸ್ಕ್ರೈಬರ್ ಜಾಸ್ತಿ ಆದರೆ ಆಟೋಮೆಟಿಕಲಿ ಡಬ್ಲ್ಯೂ ಎಸ್ ಕೌಂಟ್ ಆಗುತ್ತೆ. ಸಿ ಇದನ್ನು ಕಡಿಮೆ ಕೊಡು ಅಂತ ಹೇಳಿದೆ ನಾನು ನಿಮಗೆ. ಇದರಲ್ಲಿ ಕಾಪಿ ರೈಟ್ ಬರುತ್ತೆ. ಹೌದಾ ಫರೂಕ್ ಬ್ರದರ್? ಓಕೆ ಓಕೆ, ಖಂಡಿತ ಆಗಲಿ, ನಿಮ್ಮ ಆಸೆ ಈಡೇರಲಿ.
ಸ್ತ್ರೀ ಸೌಂದರ್ಯ ಅಂತ ಒಂದಿರ್ತದಲ್ಲ, ಆ ಸ್ತ್ರೀ
ಅದು ನಿಮ್ಮದು ಊಟ ಆಯಿತಾ ಫರೂಕ್ ಬ್ರದರ್? ನಿಮ್ಮದು ಊಟ ಆಯಿತಾ?
ಇದಾವೆ, ದೊಡ್ಡ ದೊಡ್ಡ ಇಲಾಖೆಗಳೆಲ್ಲ ಬೆಳೆದವರು, ದೊಡ್ಡ ದೊಡ್ಡ ಯುದ್ಧಗಳಾಗಿದ್ದಾವೆ, ಸಾಮ್ರಾಜ್ಯ ಹುಟ್ಟುಬಂದವೆ, ಸಾಮ್ರಾಜ್ಯ ಮುಳುಗೋದವೆ.
ಬರ್ತಾರೆ ಬರ್ತಾರೆ.
ಅಂತ ಒಂದು ಸ್ತ್ರೀ ಸೌಂದರ್ಯನ ಸಂಪೂರ್ಣವಾಗಿ ಅಪಮಾನವನ್ನು
ಶ್ರೇಯು.
ಯಾರು ಈ ಅನುಪಮ ಲಾವಣ್ಯವತಿಯರನ್ನ ಸೃಷ್ಟಿ ಮಾಡಿದ
ಹಾಂ, ಊಟ ಆಗಿದೆ ಅವಳ್ದು.
ಸೃಷ್ಟಿಕರ್ತ ವಿಜಯ್ ಶೆಟ್ಟಿ.
ಮಲ್ಕೋಬೇಕಂತೆ, ಹಠ ಮಾಡ್ತಿದ್ದಾಳೆ, ಮಲ್ಕೊಳ್ಳೋಣ ಬನ್ನಿ ಅಂತ.
ಅಮರ ಶಿಲ್ಪಿ ಮೀರ್ಸಕ್ ಟ್ರೈ ಮಾಡಿದಂಥ ವಿಜಯ್ ಶೆಟ್ಟಿ ಅವರಿಗೆ ಜೋರಾಗಿ ಚಪ್ಪಾಳೆ.
ಓ ಹೌದಾ ಬ್ರದರು, ಪುಣೆ ಪುಣೆಗೆ ಹೋಗ್ತಾ ಇರೋದಾ?
ವಿಜಯ್ ಶೆಟ್ಟಿ ಮೇಲೆ ಐದು ಸೀಸನ್ಗಳ ಸೇಡ್ ತೀರಿಸ್ಕೋಬೇಕು ಅಂದ್ರೆ ಇಬ್ರು ಕೈಲಿ ಮುತ್ಕೊಡ್ತಾರೆ.
Thank you, thank you Siddu brother, thank you so much.
ಪ್ರತಿಭೆನ ಇವನು ಕುಡುಕನ ಪಾತ್ರ ಬಿಟ್ಟು ಒಂದು ಬೈಕು, ಒಂದು ಶರ್ಟ್ ಹಾಕೊಂಡು ಕಂಗೊಳಿಸ್ತಾ ಇದೆಯಾ ಕಣಪ್ಪ ನೀನು. ಮಹಾಂತೇಶ ಯಾವ ಗಾಡಿ ಕೊಟ್ಟರು ಓಡಿಸ್ತಾನೆ.
ಐನೂರ ಮೂವತ್ತಾಗಿದೆ ಅಲ್ವಾ?
ಸ್ವಾಗತ ಕಣ ಮತ್ತೊಮ್ಮೆ ವೇದಿಕೆ.
ಕಂಗ್ರ್ಯಾಚುಲೇಷನ್ಸ್. ಬೇಗ ಇನ್ನೂ ಡಬ್ಲ್ಯೂ ಎಚ್ ಬೇಗ ಕೌಂಟ್ ಆಗಲಿ. ನಮ್ಮನೆಯವ್ರ ಮೊಬೈಲಿಂದನೂ ಹಾಕ್ಬಿಡ್ತೀನಿ ರೀ, ನಂದರಲ್ಲೂ ಹಾಕ್ಬಿಡ್ತೀನಿ ಪ್ಲೇಲಿಸ್ಟಿಗೆ.